ಈ ರಾಜ್ಯದಲ್ಲಿ ಹಿಂದಿನಿಂದಲೂ ಏನು 1.5 ಕೋಟಿಗೂ ಮಿಗಿಲಾದ ರಾಜ್ಯದ ಜನಸಂಖ್ಯೆ ದಲಿತ ಸಮುದಾಯ ಇದೆ, ಅದು ಗೊತ್ತೈತಲ್ರ? ಆದ್ರೆ 75 ವರ್ಷದಿಂದ ನಮ್ಮನ್ನ ತುಳಿತಲೇ ಬಂದಿದ್ದಾರೆ. ಇಲ್ಲಿವರೆಗೂ ನಮ್ಗೊಂದು ಅವಕಾಶಗಳಿಲ್ಲ. ಆದ್ರೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು 7 ವರ್ಷ ಸತತ ಬಾರಿ 7 ವರ್ಷ 7-8 ವರ್ಷ ಕೆಪಿಸಿಸಿ ಅಧ್ಯಕ್ಷರಾಗಿ ಒಡೆದು ಹೋದಂತ ಕಾಂಗ್ರೆಸ್ ಮನೆಯನ್ನ ಒಟ್ಟುಗೂಡಿಸಿದ್ರು, ಗೊತ್ತಾ ನಿಮ್ಗೆ? ಆದ್ರೂ ಸಹ ಅವಾಗಲೂ ಸಹ ಯಾವುದೋ ಒಂದು ಸಮಸ್ಯೆ ಬಂದು ಅವ್ರಿಗೆ ತಪ್ಪು, ಆ ಬಾರಿನೂ ಮುಖ್ಯಮಂತ್ರಿ ಆಗ್ಲಿಲ್ಲ. ಹಾಗಾಗಿ ಈ ಬಾರಿ ಏನಾದ್ರೂ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ತೆಗೆದು ಇಳಿಸೋದೇ ಆದ್ರೆ ಅವ್ರನ್ನ ಇಳಿಸೋದು ನಾವು ಕೇಳ್ತಾ ಇಲ್ಲ. ಅವ್ರನ್ನ ಇಳಿಸೋದೇ ಆದ್ರೆ ಈ ದಲಿತ ಮುಖ್ಯಮಂತ್ರಿ ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ಗೆ ಒಂದು ಅವಕಾಶ ಕೊಡ್ಬೇಕು. ಯಾಕೆ ಗೊತ್ತಾ? ಹಿಂದಿನಿಂದಲೂ ಬಸವಲಿಂಗಪ್ಪನ ಕಾಲದಿಂದಲೂ, ಕೆ ಎಚ್ ರಂಗನಾಥರ ಕಾಲದಿಂದಲೂ, ಮಲ್ಲಿಕಾರ್ಜುನ ಖರ್ಗೆ ಅವರ ಕಾಲದಿಂದಲೂ ಇಲ್ಲಿಯವರೆಗೂ ಒಬ್ಬರು ಸಹ ನಾವು ದಲಿತ ಮುಖ್ಯಮಂತ್ರಿ ಕಾಣ್ಲಿಕ್ಕೆ ಆಗ್ಲಿಲ್ಲ. 75 ವರ್ಷ ಈ ದೇಶದಲ್ಲಿ ನಾವ್ ಯಾರು ಗೊತ್ತಾ? ಸಂವಿಧಾನ ಬರೆದಂತ ಸಂವಿಧಾನ ಡಾಕ್ಟರ್ ಬಿ ಅಂಬೇಡ್ಕರ್ ವಂಶಸ್ಥರು ನಾವು. ಸಂವಿಧಾನ ಬರೆದವರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಇನ್ ಯಾರಿಗೆ ನೀವು ಮುಖ್ಯಮಂತ್ರಿ ಮಾಡ್ತೀರ ಅಂತ ಆದ್ರೂ ಕೇಳ್ತೀರ. ಏನಾದ್ರೂ ಮಾನ್ಯ ಶ್ರೀ AICC ನಮ್ಮ ಸಮುದಾಯದವರು ಇದ್ದಾರೆ. ಹಾಗಾಗಿ AICC ಅಧ್ಯಕ್ಷರು ಏನಾದ್ರೂ ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಇಳಿಸಿದ್ರೆ, ಇಳಿಸಬೇಡಿ, ನಾವು ಕೇಳಲ್ಲ, ಇಳಿಸಿದ್ರೆ ಮಾತ್ರ ದಲಿತ ಮುಖ್ಯಮಂತ್ರಿ ಅದು ಡಾಕ್ಟರ್ ಜಿ ಪರಮೇಶ್ವರ್ ಆಗ್ಲೇಬೇಕು ಅಂತ ಈ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಅಂದ್ರೆ ಬೇರೆ ಸಮುದಾಯದ.